ಸಮಸ್ತ ಕೇಳುಗರಿಗೆ Odhuva Preethigaagi YouTube ಚಾನಲ್ಗೆ ಸ್ವಾಗತ. ಮೂರು ತಲೆಮಾರು ಈ ಪುಸ್ತಕದಲ್ಲಿ ಮೊದಲನೇ ಭಾಗ ಕೇಳಿದ್ದು, ಎರಡನೇ ಭಾಗ ಕಂಡದ್ದು, ಇದೆರಡೂ ಈಗಾಗಲೇ ಓದಿ ಮುಗಿಸಿದ್ದೀನಿ. ಈಗ ಮೂರನೇ ಭಾಗ ಅನುಭವಿಸಿದ್ದದ್ದು. ಇದರಲ್ಲಿ ಮೊದಲನೇ ಅಧ್ಯಾಯ ಬಾಲ್ಯ ಮತ್ತು ವಿದ್ಯಾಭ್ಯಾಸ. ವೆಂಕಣ್ಣಯ್ಯ ದೊಡ್ಡ ಸುಬ್ಬಣ್ಣನವರ ಹಿರಿಯ ಮಗ. ಆತನ ಹಿರಿತನವಿರುವುದು ಬರಿಯ ಎಣಿಕೆಯಲ್ಲಲ್ಲ. ವಂಶದ ಘನತೆ ಗೌರವಗಳನ್ನು ಉಳಿಸಿ ಬೆಳೆಸಿದ ಆತನ ಪಾತ್ರವು ಬಹು ಹಿರಿದಾದುದು. ವೆಂಕಣ್ಣಯ್ಯನೆಂದು ಆತನಿಗೆ ನಾಮಕರಣ ಮಾಡಿದ ಕೀರ್ತಿ ಆತನ ಅಜ್ಜಿ ಹನುಮಕ್ಕನಿಗೆ ಸಲ್ಲಬೇಕು. ಆಕೆಯ ಗಂಡನ ಹೆಸರು ವೆಂಕಣ್ಣಯ್ಯನೆಂದೇ. ಆ ಹೆಸರನ್ನು ಇಟ್ಟರೆ ಈ ಮೊಮ್ಮಗನು ತನ್ನ ಗಂಡನಂತೆ ಸಜ್ಜನ ಶಿರೋಮಣಿಯಾಗುವನೆಂದು ಆಕೆಯ ಆಸೆ. ಬಹುಶಃ ತನ್ನ ಗಂಡನೇ ಪುನಃ ಜನ್ಮ ತಾಳಿ ಬಂದಿರುವನೆಂದು ಆಕೆ ಭಾವಿಸಿದ್ದಿರಬಹುದು. ಕೇಳಿದವರಿಗೆ ಆಕೆ ಹೇಳುತ್ತಿದ್ದುದು, ನಮ್ಮ ವಂಶದ ಮನೆ ದೇವರು ವೆಂಕಟರಮಣ ಸ್ವಾಮಿ. ಆ ಹೆಸರನ್ನು ಮಗುವಿಗಿಟ್ಟರೆ ಅವನ ಹೆಸರನ್ನು ಕೂಗಿದಾಗಲೆಲ್ಲ ಭಗವಂತನ ನಾಮಸ್ಮರಣೆ ಮಾಡಿದಂತಾಗುತ್ತದೆ ಎಂದು ಹೇಳುತ್ತಿದ್ದರು. ವೆಂಕಣ್ಣಯ್ಯ ಪುತ್ರಾಜಿತ್ ಪರಾಜಯಂ ಎಂಬ ಸೂಕ್ತಿಗೆ ಒಂದು ಭಾಷ್ಯವೆಂಬಂತೆ ಬಾಲ್ಯದಿಂದಲೂ ತನ್ನ ನಡೆನುಡಿಗಳಲ್ಲಿ ತಂದೆಯ ಕಣ್ಣಿಗೆ ಕಂಗೊಳಿಸುತ್ತಿದ್ದ. ತಂದೆ ತಾಯಿಗಳ ಮುದ್ದಿನ ಮುದ್ದೆಯಾಗಿ, ಅಜ್ಜಿಯ ಬಾಹ್ಯ ಪ್ರಾಣವಾಗಿ ಈ ಮಗ ಬೆಳೆದು ಬಾಲಕನಾದಾಗ ಶಾಲೆಯ ಉಪಾಧ್ಯಾಯರನ್ನು ತನ್ನ ಕುಶಾಗ್ರಮತಿಯಿಂದ ದಂಗುಬಡಿಸುತ್ತಿದ್ದ. ಇನ್ನು ಸಸಿಯಾಗಿರುವಾಗಲೇ ಆತನ ಆಧ್ಯಾತ್ಮಿಕ ದೃಷ್ಟಿ ಮಹೋನ್ನತವಾದ ಹೆಮ್ಮರದಂತೆ ಬೆಳೆದಿರುವುದನ್ನು ಕಂಡು ಆಶ್ಚರ್ಯ ಪಡದವರಾರು? ಹನ್ನೆರಡು ವರ್ಷ ತುಂಬುವಷ್ಟರಲ್ಲಿ ಆತ ಐದು ರೂಪಾಯಿಯ ಪರೀಕ್ಷೆಗೆ ಕಟ್ಟಿದುದು ಆಗಿನ ಕಾಲದ ಜನರಿಗೆ ಒಂದು ದೊಡ್ಡ ಸೋಜಿಗವೆನಿಸಿತು. ಅದೊಂದು ಕಟ್ಟುಕತೆ ಎಂಬಂತೆ ಜನ ಕುತೂಹಲದಿಂದ ಪರಸ್ಪರ ಮಾತನಾಡಿಕೊಳ್ಳುತ್ತಿದ್ದರು. ಮುಖ್ಯೋಪಾಧ್ಯಾಯರಾದ ನರಸಿಂಗರಾಯರಿಗಂತೂ ಹೆಮ್ಮೆಯಿಂದ ಕೋಡು ಮೂಡಿತು. ಅವರು ಪರೀಕ್ಷೆಗೆ ಕಟ್ಟಿದ ಆರು ಜನ ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಒಂದು ಶನಿವಾರ ಸಂಜೆ ಹನುಮಪ್ಪನ ಗುಡಿಗೆ ಹೋದರಂತೆ. ಶಿಷ್ಯರೆಲ್ಲರೂ ಹೂ, ಹಣ್ಣು, ಕಾಯಿಗಳನ್ನು ದೇವರಿಗೆ ಅರ್ಪಿಸಿ, ಸ್ವಾಮಿ ನಮ್ಮಪ್ಪ, ನಮ್ಮನ್ನು ಪರೀಕ್ಷೆಯಲ್ಲಿ ತೇರ್ಗಡೆಯಾಗುವಂತೆ ಅನುಗ್ರಹಿಸು ಎಂದು ಕೇಳಿ ಪೂಜೆ ಸಲ್ಲಿಸಿದರು. ಇವರ ಜೊತೆಯಲ್ಲಿ ಹೊರಟಿದ್ದ ವೆಂಕಣ್ಣಯ್ಯ ಗುಡಿಗೆ ಹೋಗುವ ಹಾದಿಯಲ್ಲಿ ಸಿಕ್ಕ ಕೆರೆ ಕಾಲುವೆಯ ಬಳಿ ಬಳಿಯಲ್ಲಿಯೇ ತೆಂಗಿನಕಾಯಿ ಹೊಡೆದು ತಿನ್ನುತ್ತಾ ಕುಳಿತಿದ್ದನಂತೆ. ಮುಖ್ಯೋಪಾಧ್ಯಾಯರು ಗುಡಿಯಿಂದ ಹಿಂದಕ್ಕೆ ಬರುವಾಗ ಕಾಲುವೆಯ ಬಳಿ ಕುಳಿತು ಕಾಯನ್ನು ಮೆಲ್ಲುತ್ತಿದ್ದ ಅವನನ್ನು ಕಂಡು, ಎಲ, ಗುಡಿಗೆ ಬರದೆ ಇಲ್ಲಿಯೇ ಕುಳಿತು ದೇವರಿಗೆ ಅರ್ಪಿಸುವ ಕಾಯನ್ನು ನೀನೇ ತಿನ್ನುತ್ತಿರುವೆಯಾ ಎಂದು ಆಕ್ಷೇಪಿಸಿದರಂತೆ. ಆಗ ಬಾಲಕ ವೆಂಕಣ್ಣಯ್ಯ, ಗುರುಗಳೇ, ಫಲಾಪೇಕ್ಷೆಯಿಂದ ದೇವರನ್ನು ಪೂಜಿಸಬಾರದೆಂದು ನಮ್ಮ ತಂದೆ ಆಗಾಗ ಹೇಳುತ್ತಿರುತ್ತಾರೆ. ಅದಕ್ಕಾಗಿಯೇ ನಾನು ಫಲಸಮರ್ಪಣೆ ಮಾಡಲು ಗುಡಿಗೆ ಬರಲಿಲ್ಲ. ಒಂದು ತೆಂಗಿನಕಾಯಿಯನ್ನು ದೇವರಿಗೆ ಒಪ್ಪಿಸಿ ನನ್ನನ್ನು ಪರೀಕ್ಷೆಯಲ್ಲಿ ತೇರ್ಗಡೆ ಮಾಡಿಸು ಎಂದು ಹೇಗೆ ಕೇಳಲಿ ಎಂದನಂತೆ. ಉಪಾಧ್ಯಾಯರು ಆತನ ಉದಾತ್ತ ದೃಷ್ಟಿಯನ್ನು ಮೆಚ್ಚಿ ಮನದಲ್ಲಿಯೇ ಸಂತಸಪಟ್ಟರು. ಅದನ್ನು ಹೊರಗೆ ತೋರ್ಪಡಿಸದೆ ನೀನೊಬ್ಬ ಪಿತೃವಾಕ್ಯ ಪರಿಪಾಲನಾ ಧುರಂಧರ ಎಂದು ಗೇಲಿ ಮಾಡಿದರಂತೆ. ದೇವರು ಕೊಟ್ಟುದರಲ್ಲಿ ತೃಪ್ತನಾಗಬೇಕು, ಫಲಾಪೇಕ್ಷೆ ಇಲ್ಲದೆ ಕಾರ್ಯತತ್ಪರನಾಗಬೇಕು ಎಂಬ ಭಾವನೆ ಆತನ ಬಾಳಿನುದ್ದಕ್ಕೂ ಇದ್ದ ಆಧ್ಯಾತ್ಮಿಕ ದೃಷ್ಟಿ. ತಳುಕಿನಿಂದ ಆ ವರ್ಷ ಐದು ರೂಪಾಯಿ ಪರೀಕ್ಷೆಗೆ ಕಟ್ಟಿದ್ದ ಆರು ಜನರಲ್ಲಿ ತೇರ್ಗಡೆಯಾದವನು ವೆಂಕಣ್ಣಯ್ಯನೊಬ್ಬನೇ. ಆ ಕಾಲಕ್ಕೆ ಇದು ಸರ್ವಸಾಮಾನ್ಯ ಸಾಧನೆಯಾಗಿರಲಿಲ್ಲ. ಐದು ರೂಪಾಯಿ ಪರೀಕ್ಷೆಯಲ್ಲಿ ತೇರ್ಗಡೆ ಎಂದರೆ ಸರ್ಕಾರಿ ನೌಕರಿಯಲ್ಲಿ ಒಂದು ಪರವಾನಿಗೆ ಸಿಕ್ಕ ಹಾಗೆ. ಆದರೆ ವೆಂಕಣ್ಣಯ್ಯನಿಗೆ ಇನ್ನೂ ಹನ್ನೆರಡು ವರ್ಷ ವಯಸ್ಸು, ಹದಿನೆಂಟಾಗದ ಹೊರತು ಸರ್ಕಾರಿ ನೌಕರಿಗೆ ಸೇರುವಂತಿಲ್ಲ. ಆದ್ದರಿಂದ ಆತನನ್ನು ಮುಂದೆ ಓದಿಸುವ ಪ್ರಶ್ನೆ ಹುಟ್ಟಿತು. ತಾಲೂಕಿನ ಮುಖ್ಯ ಸ್ಥಳವಾದ ಚಳ್ಳಕೆರೆಯಲ್ಲಿ ಆಗ ತಾನೇ ಆಂಗ್ಲೋ ವರ್ನಾಕ್ಯುಲರ್ ಶಾ ಅಲ್ಲಿ ಇಂಗ್ಲಿಷ್ ಲೋಯರ್ ಸೆಕೆಂಡರಿ ಪರೀಕ್ಷೆಗೆ ತಯಾರಿ ನಡೆಯುತ್ತಿತ್ತು. ಈ ಪರೀಕ್ಷೆಯಲ್ಲಿ ತೇರ್ಗಡೆಯಾದವನು ಹೆಡ್ ಗುಮಾಸ್ತನಾಗಬಹುದಿತ್ತು, ಶೇಖದಾರನಾಗಬಹುದಿತ್ತು, ಕೊನೆಗೆ ಶಿರಸ್ತದಾರನೂ ಆಗಬಹುದಿತ್ತು. ಆದ್ದರಿಂದ ಸುಬ್ಬಣ್ಣನವರು ಈ ಹಿರಿಯ ಮಗನನ್ನು ಚಳ್ಳಕೆರೆಯಲ್ಲಿ ಇಂಗ್ಲಿಷ್ ಪರೀಕ್ಷೆಗೆ ಓದಿಸಬೇಕೆಂದು ನಿಶ್ಚಯಿಸಿದರು. ಆಗಿನ ಕಾಲದಲ್ಲಿ ಹೋಟೆಲ್ಗಳು ಇರಲಿಲ್ಲ. ಆ ಭಾವನೆಯೇ ಅಂದಿನ ಜನರಿಗೆ ಭಯಂಕರವಾಗಿತ್ತು. ಅನ್ನವನ್ನು ಮಾರಿದವನು ಪುನ್ನಾಮ ನರಕದಲ್ಲಿ ಬಿದ್ದು ಹೋಗುವನೆಂಬ ಭಯವಿತ್ತು. ಆದ್ದರಿಂದ ವೆಂಕಣ್ಣಯ್ಯನ ವೆಂಕಣ್ಣಯ್ಯ ಆಸನ ವಸನಗಳಿಗೆ ಯಾವುದಾದರೊಂದು ಮನೆಯನ್ನು ಗೊತ್ತು ಮಾಡಬೇಕಾಗಿತ್ತು. ಭಿಕ್ಷಾನ್ನ ವಾರಾನ್ನಗಳಿಗೆ ಅವಕಾಶವಿದ್ದಿತ್ತಾದರೂ ಸುಬ್ಬಣ್ಣನವರ ಘನತೆ ಗೌರವಗಳಿಗೆ ಅದು ತಕ್ಕದಾಗಿರಲಿಲ್ಲ. ಆದ್ದರಿಂದ ಅವರು ತಮ್ಮ ಮಗನನ್ನು ಹತ್ತಿರದ ಬಂಧುಗಳಾದ ಶ್ರೀಕಂಠ ದೀಕ್ಷಿತರ ಮನೆಯಲ್ಲಿ ಬಿಟ್ಟರು. ಶ್ರೀಕಂಠ ದೀಕ್ಷಿತರನ್ನು ಕುರಿತು ನಾಲ್ಕು ಮಾತುಗಳನ್ನು ಹೇಳುವುದು ಇಲ್ಲಿ ಅಗತ್ಯವೆನಿಸುತ್ತದೆ. ಏಕೆಂದರೆ ವೆಂಕಣ್ಣಯ್ಯನವರ ಬಾಳಿನ ಮೇಲೆ ದೀಕ್ಷಿತರ ಪ್ರಭಾವ ಸಾಕಷ್ಟು ಬಿದ್ದಿದೆ ಎನಿಸುತ್ತದೆ. ಚಳ್ಳಕೆರೆಗೆ ನಾಲ್ಕು ಮೈಲಿ ದೂರವಿದ್ದ ಹೊಟ್ಟೆಯಪ್ಪನಹಳ್ಳಿ ಎಂಬ ಕುಗ್ರಾಮದಲ್ಲಿ ಪಟೇಲರಾಗಿದ್ದವರು ದೀಕ್ಷಿತರು. ಭೂಮಿ ಕಾಣಿಕೆಯಿಂದ ಮನೆಗೆ ಸಾಕಾಗುವಷ್ಟು ಭತ್ತ ಬರುತ್ತಿತ್ತು. ಪಟೇಲರಿಗೆ ವರ್ಷಕ್ಕೆ ಅರವತ್ತು ರೂಪಾಯಿಗಳ ಪೋಟಿಗೆ ಬರುತ್ತಿತ್ತು.
ಇದರಿಂದ ಅವರು ತೃಪ್ತರಾಗಿದ್ದರು. ತಮ್ಮ ಉದ್ಯೋಗದಲ್ಲಿ ಅವರು ಎಷ್ಟು ದಕ್ಷರಾಗಿದ್ದರೆಂದರೆ ಇಡೀ ಚಳ್ಳಕೆರೆಯ ತಾಲೂಕಿನಲ್ಲಿ ಕಂದಾಯದ ಹಣವನ್ನು ಕಟ್ಟುವುದರಲ್ಲಿ ಅವರು ಮೊದಲಿಗರಾಗಿದ್ದರು. ಅಲ್ಲಿನ ಶಿರಸ್ತೇದಾರರು ಹೇಳುತ್ತಿದ್ದರು, ಹೊಟ್ಟೆಯಪ್ಪನಹಳ್ಳಿಯ ಇರುಸಾಲಿನ ಹಣ ನಮ್ಮ ಕಚೇರಿಯ ಗಣಪತಿ ಪೂಜೆ, ಅದಾದ ಮೇಲೆಯೇ ಉಳಿದ ಹಳ್ಳಿಗಳ ಕಂದಾಯ ಪಾವತಿ. ಅಷ್ಟೇ ಅಲ್ಲ, ಆ ಹಳ್ಳಿಯದು ಬೇಬಾಕು ಕಂದಾಯ. ಜಮೀನ್ದಾರನೊಬ್ಬನು ಅನಿವಾರ್ಯವಾದ ಕಾರಣದಿಂದ ಹೊತ್ತಿಗೆ ಸರಿಯಾಗಿ ಹಣ ಕೊಡಲಾರದೆ ಹೋದರೆ ಅದನ್ನು ಪಟೇಲರೇ ಸಂದಾಯ ಮಾಡುವರು. ಅನುಕೂಲವಾದಾಗ ಬಾಕಿದಾರನಿಂದ ಅವರು ಹಣವನ್ನು ಪಡೆಯುವರು. ಕೆಲಸದಲ್ಲಿ, ವ್ಯವಹಾರದಲ್ಲಿ ಅವರು ತುಂಬ ಕಟ್ಟುನಿಟ್ಟು. ಒಂದು ಬಿಡಿಕಾಸಿನ ವ್ಯತ್ಯಾಸವೂ ಆಗಕೂಡದು. ದೀಕ್ಷಿತರದು ಶುದ್ಧವಾದ ಅಂತಃಕರಣ. ಕನ್ನಡ ಸಂಸ್ಕೃತಗಳೆರಡರಲ್ಲಿ ಅಪಾರವಾದ ಪಾಂಡಿತ್ಯ. ಆದರೂ ನಿರ್ಗವ ಶಿರೋಮಣಿ, ಸಜ್ಜನ, ಸರಸಿ, ವಿನೋದ ಪ್ರಿಯ. ಆತನ ಬಾಳು ಭಗವದ್ಗೀತೆಗೆ ಬರೆದ ಒಂದು ಟೀಕೆಯಂತಿತ್ತು. ಉದಾರಿಯಾಗಿದ್ದ ಆತನ ಮನೆ ಒಂದು ಅನ್ನಛತ್ರದಂತಿತ್ತು. ನಾರಾಯಣಪ್ಪನ ಭಾರತ ಆತನಿಗೆ ವಾಚೋವಿಧೇಯವಾಗಿತ್ತು. ಊಟ ಮಾಡಿ ತಾಂಬೂಲವನ್ನು ಸವಿಯುತ್ತಾ ತಮ್ಮ ಮಗಳು ಲಕ್ಷ್ಮಿಯನ್ನು ಕರೆದು ಭಾರತವನ್ನು ಓದುವಂತೆ ಹೇಳುವರು. ಆಕೆ ತನ್ನ ಮಧುರ ಕಂಠಧ್ವನಿಯಿಂದ ಷಟ್ಪದಿಗಳನ್ನು ತುಂಬುರಗಾನದಂತೆ ಹಾಡುವಳು. ಜನಪ್ರಿಯರಾದ ದೀಕ್ಷಿತರಿಗೆ ಸಾಕಷ್ಟು ಜನ ಶಿಷ್ಯರಿದ್ದರು. ಭಾರತವನ್ನು ಕೇಳಲೆಂದೇ ಅವರು ಗುಂಪು ಗುಂಪಾಗಿ ಬಂದು ನೆರೆಯುವರು. ಮಗಳು ಒಂದು ಪದ್ಯ ಆಡುತ್ತಲೇ ದೀಕ್ಷಿತರು ಆ ಪದ್ಯದ ಹಿನ್ನೆಲೆಯನ್ನಿಟ್ಟುಕೊಂಡು ಕುಮಾರವ್ಯಾಸನ ಶೈಲಿ, ಪ್ರಾಸದ ಸೊಗಸು, ಪಾತ್ರದ ನಿರೂಪಣೆ, ಸಾಹಿತ್ಯದ ಸೌಂದರ್ಯ ಇತ್ಯಾದಿಗಳೊಡನೆ ತಾತ್ಪರ್ಯವನ್ನು ವಿವರಿಸುತ್ತಾ ಒಂದು ಸ್ವಪ್ನ ಲೋಕವನ್ನು ಸೃಷ್ಟಿಸುವರು. ಅವರ ವಿವರಣೆಯನ್ನು ಕೇಳುತ್ತಿರುವವರು ಯಾವುದೋ ದಿವ್ಯಲೋಕದಲ್ಲಿ ಕಣ್ದೆರೆದು ನರ್ತಿಸುವ ರಸಚಿತ್ರದಲ್ಲಿ ಮಗ್ನರಾಗಿ ಮೈ ಮರೆಯುವರು. ಮೂಲಕ್ಕಿಂತಲೂ ಅವರ ಭಾಷ್ಯ ಹೆಚ್ಚು ರುಚಿಕಟ್ಟಾಗಿರುತ್ತಿತ್ತು. ಅವರ ಮಡದಿ ಸೀತಮ್ಮ ಅನ್ನಪೂರ್ಣೆಯ ಪ್ರತಿರೂಪ. ಬಂದವರಿಗೆ ಅತ್ಯಂತ ಆದರದಿಂದ ಅನ್ನವಿಕ್ಕುವುದು ಆಕೆಯ ಹುಟ್ಟುಗುಣವಾಗಿತ್ತು. ಆದ್ದರಿಂದ ಆ ಮನೆಯಲ್ಲಿ ನಿತ್ಯ ದಾಸೋಹ ತಪ್ಪಿದುದಲ್ಲ. ವೆಂಕಣ್ಣಯ್ಯನಿಗೆ ಈ ದೊಡ್ಡಪ್ಪನ ಮನೆ ತಾತ್ಕಾಲಕ್ಕೆ ಆಶ್ರಯ ಸ್ಥಾನವಾಯಿತು. ಶ್ರೀಕಂಠ ದೀಕ್ಷಿತರ ಅಳಿಯ ಲಕ್ಷ್ಮೀಪತಿರಾಯ. ಲಕ್ಷ್ಮೀಪತಿ ಎಂಬುದು ಆತನ ಅಂಕಿತ ನಾಮವಾಗಿರುವಂತೆ ಅನ್ವರ್ಥನಾಮವೂ ಆಗಿತ್ತು. ಶ್ರೀಮಂತ ಮನೆತನದಿಂದ ಬಂದಿದ್ದ ಆತ ವಿದ್ಯಾಭ್ಯಾಸಕ್ಕಾಗಿ ಚಳ್ಳಕೆರೆಯಲ್ಲಿ ನಿಲ್ಲಬೇಕಾಗಿತ್ತು. ಸ್ವಶುರಗೃಹ ನಿವಾಸಂ ಸ್ವರ್ಗತುಲ್ಯಂ ನಾರಾಯಣಂ. ಮಾವನ ಮನೆಯಲ್ಲಿ ಆ ಸ್ವರ್ಗ ಸುಖವನ್ನು ಅನುಭವಿಸುತ್ತಾ ವಿದ್ಯಾಭ್ಯಾಸ ಮಾಡುತ್ತಿದ್ದ ಆತ ಕನ್ನಡ ಮತ್ತು ಇಂಗ್ಲಿಷ್ ಲೋಯರ್ ಸೆಕೆಂಡರಿ ಪರೀಕ್ಷೆಗೆ ಅಭ್ಯಾಸ ಮಾಡುತ್ತಿದ್ದ. ಬರಿಯ ಇಂಗ್ಲಿಷ್ ಲೋಯರಿ ಸೆಕೆಂಡರಿಗೆ ಮಾತ್ರ ಓದುತ್ತಿದ್ದ ವೆಂಕಣ್ಣಯ್ಯ ಆತನ ಸಹಪಾಠಿಯಾದ.
ಈಗಿನ ಕಾಲದಲ್ಲಿ ಎಂಎ ಓದುವವರಿಗೂ ಅಂತಹ ಮಹತ್ವವೇನಿಲ್ಲ. ಆದರೆ ಈಗ ಒಂದು ಶತಮಾನದ ಕೆಳಗೆ ಇಂಗ್ಲಿಷ್ ಲೋಯರ್ ಸೆಕೆಂಡರಿ ಪರೀಕ್ಷೆ ಎಂಬುದು ಜನಸಾಮಾನ್ಯರ ದೃಷ್ಟಿಯಲ್ಲಿ ಮಹತ್ತಾದ ಸಾಧನೆ ಎನಿಸಿತು. ಇಂಗ್ಲಿಷ್ ಓದುತ್ತಿರುವ ಅಳಿಯನ ವಿಚಾರದಲ್ಲಿ ಅಪಾರವಾದ ಆದರವನ್ನು ತಳೆದಿದ್ದ ಅತ್ತೆ ಸೀತಮ್ಮ ಲಕ್ಷ್ಮೀಪತಿಗೆ ವಾರಕ್ಕೊಮ್ಮೆ ತಪ್ಪದೆ ಎಣ್ಣೆ ಮಜ್ಜನ ಮಾಡಿಸುವಳು. ಆತನ ಊಟ ಉಪಚಾರಗಳಲ್ಲಿ ಅಪಾರವಾದ ಆಸಕ್ತಿಯನ್ನು ವಹಿಸುತ್ತಿದ್ದಳು. ಆ ಅಳಿಯನನ್ನು ಕಂಡರೆ ಆಕೆಗೆ ಅದೆಷ್ಟು ಪ್ರೀತಿ, ಅದೆಷ್ಟು ಗೌರವ, ಅದೆಷ್ಟು ಉಪಚಾರ. ದಿನ ದಿನವೂ ರಾತ್ರಿ ಮಲಗುವ ಮುನ್ನ ಹಣ್ಣು ಹಾಲುಗಳ ನಿವೇದನೆಯಾಗಬೇಕು ಆತನಿಗೆ. ಇದಕ್ಕೆ ತಕ್ಕಂತೆ ಆತನಿಗೆ ಓದಿನಲ್ಲಿ ಅಷ್ಟು ಎಷ್ಟು ಆಸಕ್ತಿ. ಏನು ಕತೆ ಪುಸ್ತಕವನ್ನು ಕೈಯಲ್ಲಿ ಹಿಡಿದು ಗಂಭೀರ ಧ್ವನಿಯಿಂದ ಓದುತ್ತಾ ಕುಳಿತಿನೆಂದರೆ ಊಟಕ್ಕಾಗಿ ಮನೆಯವರು ನಾಲ್ಕು ಬಾರಿ ಬೇಡಿಕೊಂಡರೂ ಅದರತ್ತ ಗಮನವಿಲ್ಲ. ಸುಂದರಿಯಾದ ಮಡದಿ ಲಕ್ಷ್ಮಿ ನಾಚಿಕೆಯಿಂದ ಮುಗುಳ್ನಗೆ ಸೂಸುತ್ತಾ ಗಮಗಮಿಸುವ ಹಾಲಿನ ಬಟ್ಟಲನ್ನು ಮೇಜಿನ ಮೇಲೆ ತಂದಿಟ್ಟಾಗಲೂ ಆತನ ದೃಷ್ಟಿ ಚಂಚಲವಾಗುತ್ತಿರಲಿಲ್ಲ. ಓದಿನಲ್ಲಿ ಆತನಿಗೆ ಅಷ್ಟು ಆಸಕ್ತಿ. ಸದಾ ಪುಸ್ತಕಂ ಹಸ್ತಭೂಷಣಂ. ಶ್ರೀಮಂತನಾದುದರಿಂದ ಆತನಿಗೆ ಯಾವ ಅನುಕೂಲಕ್ಕೂ ಕೊರತೆ ಇರಲಿಲ್ಲ. ಓದುವುದಕ್ಕೆಂದೇ ಒಂದು ಪ್ರತ್ಯೇಕವಾದ ಆರಾಮ ಕುರ್ಚಿ, ಬರೆಯಲು ಸೊಗಸಾದ ಮೇಜು ಕುರ್ಚಿ, ಮಲಗಲು ಪಲ್ಲಂಕದ ಮೇಲೆ ಮೆತ್ತನೆಯ ಸುಪತ್ತಿಗೆ. ವೆಂಕಣ್ಣನಿಗೆ ಈ ಬಗೆಯಾದ ಸೌಖ್ಯ ಅಟ್ಟಹಾಸ ಆಗ ಇರಲಿ, ಮುಂದೆ ಪ್ರಾಧ್ಯಾಪಕನಾಗಿ ಜಗದ್ವಿಖ್ಯಾತನಾದಾಗಲೂ ದೊರೆಯಲಿಲ್ಲವೆಂದು ತೋರುತ್ತದೆ. ಹಾಗಂತೂ ಕೆಳಗಡೆ ನೆಲದ ಮೇಲೆ ಒಂದು ಈಚಲು ಚಾಪೆಯನ್ನು ಹಾಸಿಕೊಂಡು ತನ್ನ ಅಜ್ಜಿ ಒಲೆದುಕೊಟ್ಟಿದ್ದ ಬೊಂತೆ ಹೊದಿಕೆಗಳ ಸುರಳಿಯ ಮೇಲೆ ಮೈಚಲ್ಲಿ ಯಾವುದಾದರೊಂದು ಕತೆಪುಸ್ತಕವನ್ನು ಓದುವುದರಲ್ಲಿ ತಲ್ಲೀನನಾಗಿರುತ್ತಿದ್ದ. ಆತನಿಗೆ ಆರು ವರ್ಷ ಹಿರಿಯನಾದ ಲಕ್ಷ್ಮೀಪತಿ ಇದನ್ನು ಕಂಡು ಕೆಕ್ಕರಗಣ್ಣಿನಿಂದ ನೋಡುತ್ತಾ, ಎಲ್ಲೋ ವೆಂಕಣ್ಣಯ್ಯ, ನೀನು ಪಠ್ಯಪುಸ್ತಕವನ್ನು ಕೈಲೇ ಹಿಡಿದಿದ್ದೇ ನಾನು ಕಾಣೆನಲ್ಲ. ಯಾವಾಗ ನೋಡಿದರೂ ಯಾವುದೋ ಒಂದು ಹಾಳು ಮೂಳನ್ನು ಓದಿಕೊಂಡು ಕಾಲ ಕಳೆಯುವೆಯಲ್ಲ, ನಾಳೆ ಪರೀಕ್ಷೆಯಲ್ಲಿ ನಿನ್ನ ಗತಿಯೇನು ಎಂದು ಗದರಿಸುವ. ಆಗ ವೆಂಕಣ್ಣಯ್ಯ ಹಲ್ಲು ಕುರಿ ಕಿರಿಯುತ್ತಾ, ಭಾವ, ನೀವು ಎಷ್ಟು ಚೆನ್ನಾಗಿ ಓದುತ್ತೀರಿ, ಅದನ್ನು ಕೇಳಿದರೆ ಸಾಕು, ನನಗೆಲ್ಲವೂ ಮನದಟ್ಟಾಗುತ್ತದೆ ಎನ್ನುತ್ತಿದ್ದ. ಅಳಿಯನ ಬುದ್ಧಿವಾದವನ್ನು ಕೇಳಿ ಮನದಲ್ಲಿಯೇ ಮೆಚ್ಚುತ್ತಿದ್ದ ಆತನ ಅತ್ತೆ ಓದಿನಲ್ಲಿ ಆಸಕ್ತಿ ಹುಟ್ಟುವುದಕ್ಕೂ ಪುಣ್ಯ ಮಾಡಿರಬೇಕು. ಈ ಸೋಂಬೇರಿ ಓದಿ ಉದ್ಧಾರವಾದ ಹಾಗೆಯೇ ನೋಡು, ಅಜಗರದ ಹಾಗೆ ಬಿದ್ದುಕೊಂಡು ಓದುತ್ತಿದ್ದಾನಲ್ಲ, ಇವನಿಗೆ ಸರಸ್ವತಿ ಒಲಿಯುತ್ತಾಳೆಯೇ ಎಂದು ಹಿಂದೆ ಮುಂದೆ ಚೀಮಾರಿ ಮಾಡುತ್ತಿದ್ದರು. ವೆಂಕಣ್ಣಯ್ಯ ಅದನ್ನು ಕೇಳಿಯೂ ಕೇಳದಂತೆ ಹಾಯಾಗಿರುತ್ತಿದ್ದ.
ಹೀಗೆ ಎರಡು ವರ್ಷಗಳು ಮಂದವಾಗಿ ಹುರುಳಿ ಹೋದವು. ಪರೀಕ್ಷೆಯ ಭೂತ ಪ್ರತ್ಯಕ್ಷವಾಯಿತು. ವೆಂಕಣ್ಣಯ್ಯ ಭಾವನೊಡನೆ ಪರೀಕ್ಷಾ ಕೊಠಡಿಯನ್ನು ಪ್ರವೇಶಿಸಿದ. ಅಲ್ಲಿ ಕೈಗೆತ್ತ ಪ್ರಶ್ನೆ ಪತ್ರಿಕೆಗೆ ಪ್ರತ್ಯುತ್ತರಗಳನ್ನು ಬರೆದು ಮುಗಿಸಿ ನಿಶ್ಚಿತವಾದ ವೇಳೆಗಿಂತಲೂ ಅರ್ಧ ಗಂಟೆ ಮುಂಚಿತವಾಗಿ ಪರೀಕ್ಷಾ ಮಂದಿರದಿಂದ ಹೊರಬಂದ. ಲಕ್ಷ್ಮೀಪತಿ ಭಾವ ಬಾಹ್ಯ ಪ್ರಜ್ಞೆ ಇಲ್ಲದೆ ಉತ್ತರ ಬರೆಯುವುದರಲ್ಲಿ ತಲ್ಲೀನನಾಗಿದ್ದ. ಆತ ಗಂಟೆಯಾದ ಮೇಲೆ ಉತ್ತರ ಪತ್ರಿಕೆಯನ್ನು ಕಿತ್ತಿಕೊಳ್ಳದ ಹೊರತು ಹೊರಬರುವಂತೆ ಕಾಣಲಿಲ್ಲ. ಆತ ಹೊರಬಂದಾಗ ತಾನೇನಾದರೂ ಕಣ್ಣಿಗೆ ಬಿದ್ದರೆ ಮತ್ತಾವ ಗ್ರಹಚಾರ ವಕ್ರಿಸುತ್ತದೆಯೋ ಎಂದುಕೊಂಡ ವೆಂಕಣ್ಣಯ್ಯ. ದೊಡ್ಡಪ್ಪನ ಮನೆಗೆ ಹೋಗದೆ ನೇರವಾಗಿ ತಡುಕಿನ ಹಾದಿ ಹಿಡಿದು ಒಂಬತ್ತು ಮೈಲಿ ದೂರವನ್ನು ದಾಪುಗಾಲು ಹಾಕಿಕೊಂಡು ನಡೆದು ಮನೆ ಸೇರಿದ. ಸಾಹಿತ್ಯ ಪ್ರಿಯರಾದ ಸುಬ್ಬಣ್ಣನವರ ಮನೆ ಒಂದು ಸರಸ್ವತಿ ಮಂದಿರ. ಆಗ ಪ್ರಕಟವಾಗುತ್ತಿದ್ದ ಪುಸ್ತಕಗಳೆಲ್ಲವೂ ಅಲ್ಲಿ ಸಂಗ್ರಹವಾಗಿತ್ತು. ವೆಂಕಣ್ಣಯ್ಯ ಬೇಸಿಗೆ ರಜ ಮುಗಿಯುವಷ್ಟರಲ್ಲಿ ಸುಬ್ಬಣ್ಣನವರ ಗ್ರಂಥ ಭಂಡಾರವನ್ನೆಲ್ಲ ಸೋರೆ ಮಾಡಿದ. ತಂದೆ ಕವಿ, ಒಳ್ಳೆಯ ಮೇಧಾವಿ, ಚತುರ ಮಾತುಗಾರ, ಹತ್ತು ಜನಕ್ಕೆ ಬೇಕಾದವರು. ಆದ್ದರಿಂದ ಊರಿನ ತಲೆಯಾಳುಗಳೆಲ್ಲವೂ ಪ್ರತಿದಿನವೂ ಅವರ ಮನೆಯಲ್ಲಿ ನೆರೆಯುವ ಪದ್ಧತಿ. ಸುಬ್ಬಣ್ಣನವರು ಅವರೊಡನೆ ಲೋಕಾಭಿರಾಮವಾಗಿ ಮಾತನಾಡುತ್ತಾ ಕುಳಿತಿರುವರು. ವೆಂಕಣ್ಣಯ್ಯನಿಗೆ ಇದೊಂದು ಶಿಕ್ಷಣ ಕ್ಷೇತ್ರವಾಗಿತ್ತು. ರಸಿಕ ರಸಜೀವಿಗಳಾದ ಸುಬ್ಬಣ್ಣನವರ ಸಾರಸ್ವತ ಹಬ್ಬದಿಂದ ವೆಂಕಣ್ಣಯ್ಯ ಎಂದೂ ವಂಚಿತನಾಗಲಿಲ್ಲ. ಆತನ ಶಬ್ದಕೋಶ, ಭಾವಕೋಶಗಳು ದಿನದಿನಕ್ಕೂ ಶ್ರೀಮಂತವಾಗುತ್ತಿದ್ದವು. ಸಂಜೆಯ ವೇಳೆ ತಂದೆ ಜಮೀನಿನತ್ತ ಹೋದಾಗ ತಾಯಿ ಲಕ್ಷ್ಮೀದೇವಮ್ಮ ಮಹಿಳಾ ದರ್ಬಾರನ್ನು ನಡೆಸುತ್ತಿದ್ದರು. ಊರಿನ ಹೆಣ್ಣು ಮಕ್ಕಳೆಲ್ಲರೂ ಅಲ್ಲಿ ಸೇರುವರು. ಲಕ್ಷ್ಮೀದೇವಮ್ಮ ಕುಮಾರವ್ಯಾಸ ಭಾರತವನ್ನು, ತೊರವೆ ರಾಮಾಯಣವನ್ನು ಓದಿ ಅರ್ಥ ಹೇಳುವರು. ವೆಂಕಣ್ಣಯ್ಯ ಇಲ್ಲಿಯೂ ಹಾಜರು. ಸುಶ್ರಾವ್ಯವಾದ ಆಕೆಯ ಕಾವ್ಯ ವಾಚನ ಆತನ ಸಾಹಿತ್ಯಾಸಕ್ತಿಯನ್ನು ಬೆಳೆಸುವುದು. ಸುಬ್ಬಣ್ಣನವರ ಗುರು ಗೋವಿಂದಜ್ಜ ಸುತ್ತಮುತ್ತಲಿನ ಹತ್ತು ಹಳ್ಳಿಗೆ ಮಹಾಪಂಡಿತರೆಂದು ಪ್ರಸಿದ್ಧರಾಗಿದ್ದರು. ಅವರಿಗೆ ಜೈಮಿ ಜೈಮಿನಿ ಭಾರತವೆಂದರೆ ಪಂಚಪ್ರಾಣ. ಸಂಜೆಯಾದ ಮೇಲೆ ಅವರು ಅದನ್ನು ತಮ್ಮ ಮನೆಯಲ್ಲಿ ಓದಿ ಅರ್ಥ ಹೇಳುವರು. ಈ ಕಾವ್ಯ ಪ್ರಪಂಚಕ್ಕೆ ಊರಿನ ವಯೋವೃದ್ಧರೆಲ್ಲರೂ ಬಂದು ಸೇರುವರು. ಈ ವೃದ್ಧರ ಮಧ್ಯದಲ್ಲಿ ಬಾಲಕನಾದ ವೆಂಕಣ್ಣಯ್ಯನು ಸೇರಿಕೊಳ್ಳುತ್ತಿದ್ದ. ಗೋವಿಂದಜ್ಜ ಒಮ್ಮೊಮ್ಮೆ ಈ ಹುಡುಗನ ಕೈಲು ಅದನ್ನು ಓದಿಸುವರು. ತಪ್ಪಿದಾಗ ಅವನನ್ನು ತಿದ್ದುವರು. ತಾಯಿಯನ್ನು ಅನುಕರಿಸಿ ರಾಗರಾಗವಾಗಿ ಆಡುತ್ತಿದ್ದ ಅವನ ಬೆನ್ನನ್ನು ಚಪ್ಪರಿಸಿ ಪ್ರೋತ್ಸಾಹಿಸುವರು. ವೆಂಕಣ್ಣಯ್ಯನಿಗೆ ಆಟಪಾಠಗಳಲ್ಲಿ ಅಷ್ಟಾಗಿ ಆಸಕ್ತಿ ಇರಲಿಲ್ಲ.
ಸಾಹಿತ್ಯದ ವಾತಾವರಣದಲ್ಲಿಯೇ ಆತನ ಕಾಲವೆಲ್ಲ ಕಳೆದು ಹೋಗುತ್ತಿತ್ತು. ಬೇಸಿಗೆಯ ರಜ ಮುಗಿಯಿತು. ಪರೀಕ್ಷೆಯ ಫಲಿತಾಂಶ ಹೊರಬಿತ್ತು. ವೆಂಕಣ್ಣಯ್ಯ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿದ್ದ. ಬಾವ ಲಕ್ಷ್ಮೀಪತಿ ಲಗಾಟ ಹೊಡೆದಿದ್ದ. ಈ ಅಚ್ಚರಿಯನ್ನು ನೋಡಿ ಆತನ ಅತ್ತೆ ಪರೀಕ್ಷೆ ಎಂಬುದು ಒಂದು ಅದೃಷ್ಟ ಎಂದು ಉದ್ಗರಿಸಿದರು. ಆ ಅದೃಷ್ಟ ಲಕ್ಷ್ಮೀಪತಿ ಭಾವನಿಗೆ ಕೊನೆಯವರೆಗೂ ಕುಲಾಯಿಸಲಿಲ್ಲ. ಲಕ್ಷ್ಮೀ ಸರಸ್ವತಿಯರು ಅತ್ತೆ ಸೊಸೆಯರಲ್ಲವೇ? ವೆಂಕಣ್ಣಯ್ಯ ಪರೀಕ್ಷೆಯಲ್ಲಿ ತೇರ್ಗಡೆಯಾದುದರಿಂದ ಆತನ ಮನೆಯವರೆಲ್ಲ ಸಂತೋಷ ಸಾಗರದಲ್ಲಿ ಮುಳುಗಿ ತೇಲಿದರು. ಅಜ್ಜಿ ಹನುಮಕ್ಕಮ್ಮ ಅದ್ದೂರಿಯಾಗಿ ಸತ್ಯನಾರಾಯಣ ವ್ರತವನ್ನು ಮಾಡಿಸಿ ಮೊಮ್ಮಗನನ್ನು ದೇವರ ಮುಂದೆ ಅಡ್ಡ ಬೀಳಿಸಿದಳು. ತಾಯಿ ಲಕ್ಷ್ಮೀದೇವಮ್ಮ ಮಗನನ್ನು ಹತ್ತಿರಕ್ಕೆ ಕರೆದೊಯ್ದು ತಲೆಯ ಮೇಲೆ ಕೈ ಆಡಿಸಿ, ಎಲಾ ಪುಟ್ಟ, ನೀನು ಒಂದು ದಿನವೂ ಓದಲೇ ಇರಲಿಲ್ಲವಂತಲ್ಲ, ನೀನು ಹೇಗೆ ತೇರ್ಗಡೆಯಾದೆಯೋ? ನಿಮ್ಮ ಭಾವ ಹಗಲು ರಾತ್ರಿ ಓದಿದರೂ ಏಕೆ ತೇರ್ಗಡೆಯಾಗಲಿಲ್ಲ ಎಂದು ಕೇಳಿದಳು. ಆಗ ವೆಂಕಣ್ಣಯ್ಯ, ಅಮ್ಮ, ಭಾವ ಸುಮ್ಮನೆ ಓದುತ್ತಿದ್ದರು, ಅವರು ಓದಿದ್ದನ್ನು ನಾನು ಅರ್ಥ ಮಾಡಿಕೊಳ್ಳುತ್ತಿದ್ದೆ ಎಂದ. ಆ ಮಾತನ್ನು ಕೇಳಿ ತಾಯಿ ಹಿರಿ ಹಿರಿ ಹಿಗ್ಗಿದಳು. ಆತನ ಅಜ್ಜಿಯ ಕಿವಿಗಂತೂ ಆ ಮಾತು ದೈವದ ಕಣಿಯಂತೆ ಭಾಸವಾಯಿತು. ಮೊಮ್ಮಗ ಪರೀಕ್ಷೆಯಲ್ಲಿ ಜಯಭೇರಿ ಹೊಡೆದುದನ್ನು ಕಂಡು ಅಜ್ಜಿ ಹನುಮಕ್ಕಮ್ಮನಿಗೆ ಮರಿಮಗನನ್ನು ಕಾಣುವ ಸ್ಫೂರ್ತಿ ಹುಟ್ಟಿತು. ಬೆಳೆದು ನಿಂತಿರುವ ತಮ್ಮ ಮೊಮ್ಮಗನಿಗೆ ಬೇಗ ಮದುವೆ ಮಾಡುವಂತೆ ಮಗನಿಗೆ ದುಂಬಾಲು ಬಿದ್ದರು ಅವರು. ಮಾತೃವಾಕ್ಯ ಪರಿಪಾಲನಾದುದರಾದ ಸುಬ್ಬಣ್ಣ ಒಡನೆಯ ಹೆಣ್ಣನ್ನು ಅರಸ ಹೊರಟ. ತನ್ನ ಹೆಂಡತಿಯ ಅಣ್ಣ ನರಹರಿಶಾಸ್ತ್ರಿಗಳ ಹಿರಿಯ ಮಗಳು ಭಾಗೀರಥಿ ಆಗ ತಾನೇ ಏಳು ವರ್ಷ ತುಂಬಿ ಆ ಎಂಟರಲ್ಲಿ ಕಾಲಿಟ್ಟದ ಕಾಲಿಟ್ಟಿದ್ದಳು. ಆಕೆ ಅಷ್ಟೇನು ಚೆಲುವೆಯಲ್ಲ, ಆಡು ಹಸೆಗಳಲ್ಲಿಯೂ ಪ್ರವೀಣಳಲ್ಲ, ಏನು ಓದಿರಲಿಲ್ಲ. ಆದರೇನು, ಓದು ಏನು ಸರ್ಕಾರಿ ನೌಕರಿಗೆ ಹೋಗಬೇಕೇ, ಸೌಂದರ್ಯವೇಕೆ, ಅದನ್ನೇನು ಅರೆದುಕೊಂಡು ಕುಡಿಯಬೇಕೇ, ಅವಳೇನು ವೇಶ್ಯೆಯೇ? ಇದು ಅಜ್ಜಿಯ ವಾದ. ಅಡಿಗೆ ಕಸೆ ಮುಸರೆಗಳಲ್ಲಿ ಜಾಣೆಯಾಗಿದ್ದರೆ ಸಾಕು. ಭಾಗೀರಥಮ್ಮ ಒಳ್ಳೆಯ ಮನೆತನಕ್ಕೆ ಸೇರಿದವಳು. ಅಣ್ಣ ವೈದಿಕ ಬ್ರಾಹ್ಮಣ. ಅಡಿಗೆ ಕಸಮುಸರೆ ಮನೆಗೆಲಸಗಳಲ್ಲಿ ಜಾಣೆಯಾಗಿದ್ದಾಳೆ. ಸೋದರಿಕೆಯಲ್ಲಿ ಯಾವುದು ತಾನೇ ಬೇಕು? ಹಸುವಿನಿಂದ ಹಾಲು ಕರೆಯಬಲ್ಲ ಬಲ್ಲಳು, ಹಾಲು ಅಯನನ್ನು ನೋಡಿಕೊಳ್ಳಬಲ್ಲಳು. ಇಂತಹ ಜಾಣ ಹುಡುಗಿಯನ್ನು ಕೈ ಹಿಡಿಯಬೇಕಾಗಿದ್ದರೆ ಪುಣ್ಯ ಮಾಡಿರಬೇಕು. ಇದು ಅಜ್ಜಿಯ ನಿರ್ಣಯ. ಈ ನಿರ್ಣಯವನ್ನು ಹೊತ್ತು ಆಚರಿಸಲು ಇಂಗ್ಲಿಷ್ ಓದಿದ ವೆಂಕಣ್ಣಯ್ಯನಂತಹ ಜ್ಞಾನ ಜಾಣ ಹುಡುಗ ಸಿಕ್ಕಿಬಿಟ್ಟನಲ್ಲ ಎಂದು ನರಹರಿಶಾಸ್ತ್ರಿಗಳಿಗೂ ಸಂತೋಷವಾಯಿತು. ಬಂಧು ಬಳಗದವರು ನೆರೆಹವರು ಸೇರಿ ಎಂಟು ದಿನಗಳ ವಿವಾಹ ಮಹೋತ್ಸವವನ್ನು ಸಾಂಗವಾಗಿ ನೆರವೇರಿಸಿದ್ದಾಯಿತು. ವಿವಾಹಂ ವಿದ್ಯಾನಾಶನಂ ಎಂಬ ಸೂಕ್ತಿ ವೆಂಕಣ್ಣಯ್ಯನಿಗೆ ಅನ್ವಯವಾಗಲಿಲ್ಲ. ಸುಬ್ಬಣ್ಣನವರು ಮಗನನ್ನು ಮುಂದಕ್ಕೆ ಓದಿಸಬೇಕೆಂದು ನಿರ್ಧರಿಸಿದ್ದರು. ಅವರಿಗಿಂತಲೂ ಹೆಚ್ಚಾಗಿ ಅವರ ತಮ್ಮ ಶ್ರೀನಿವಾಸರಾಯ ವೆಂಕಣ್ಣಯ್ಯನನ್ನು ಹೇಗಾದರೂ ಮಾಡಿ ಪದವೀಧರರನ್ನಾಗಿ ಮಾಡಬೇಕೆಂದು ಸಂಕಲ್ಪಿಸಿದರು.
ಪಾಪ ಅವರು ಪದವೀಧರರಾಗಬೇಕೆಂದು ತುಂಬ ಆಸೆಯಿಂದ ಇದ್ದರು. ಅದಕ್ಕಾಗಿ ಪ್ರಯಾಸಪಟ್ಟು ವಿಫಲರಾಗಿದ್ದರು. ಹನ್ನೆರಡು ರೂಪಾಯಿ ಪರೀಕ್ಷೆಯಲ್ಲಿ ತೇರ್ಗಡೆಯಾಗುತ್ತಲೇ ಎಂಟ್ರೆನ್ಸ್ ತರಗತಿಗೆ ಸೇರಬೇಕೆಂದು ಮದ್ರಾಸಿಗೆ ಹೋಗಿದ್ದರು. ಅಲ್ಲಿನ ಕ್ರಿಶ್ಚಿಯನ್ ಕಾಲೇಜಿಗೆ ಸೇರಿ ಹಗಲಿರುಳು ಅಭ್ಯಾಸ ಮಾಡಿ ಪರೀಕ್ಷೆಗೆ ಕಟ್ಟಿದರು. ಅದು ದಕ್ಕಲಿಲ್ಲ. ಮತ್ತೆ ಮತ್ತೆ ಮೂರು ಬಾರಿ ಪ್ರಯತ್ನಿಸಿದರೂ ನಿಷ್ಫಲವಾಯಿತು. ಆತ ನಿರಾಶೆಯಿಂದ ಸರ್ಕಾರಿ ನೌಕರಿಗೆ ಸೇರಿಕೊಂಡಿದ್ದರು. ತನಗೆ ಸಾಧ್ಯವಾಗದುದು ವೆಂಕಣ್ಣಯ್ಯನವರಿಗಾದರೂ ಸಾಧ್ಯವಾಗಲೆಂದು ಅವರು ಬಯಸಿದರು. ಅವರು ಅಣ್ಣನೊಡನೆ, ವೆಂಕಣ್ಣಯ್ಯ ಮುಂದಕ್ಕೆ ಓದಲೇಬೇಕು, ಬಿ ಎ ಪದವಿಯನ್ನು ಪಡೆಯಲೇಬೇಕು, ನಿನಗೆ ಓದಿಸಲಾಗದಿದ್ದರೆ ನಾನು ಅವನನ್ನು ಓದಿಸುತ್ತೇನೆ ಎಂದು ಹಠ ಹಿಡಿದರು. ಸುಬ್ಬಣ್ಣನವರಿಗೆ ಮಗ ಮುಂದಕ್ಕೆ ಓದಬಾರದೆಂದೇನೂ ಇರಲಿಲ್ಲ. ಆದರೆ ಹಾಗೆ ಓದಿಸಲು ಅವನನ್ನು ಇಪ್ಪತ್ತೇಳು ಮೈಲಿ ದೂರದಲ್ಲಿರುವ ಚಿತ್ರದುರ್ಗಕ್ಕೆ ಕಳಿಸಬೇಕು. ಅಲ್ಲಿ ಅವನ ಅಶನ ವ್ಯಸನಗಳಿಗೆ ಪ್ರತ್ಯೇಕವಾದ ಒಂದು ಸಂಸಾರವನ್ನೇ ಹೂಡಬೇಕು. ಮೊಮ್ಮಗನನ್ನು ಏಕಾಏಕಿ ಬಿಡಲು ಅಜ್ಜಿ ಹನುಮಕ್ಕಮ್ಮ ಒಪ್ಪುವುದಿಲ್ಲ. ತಾನೂ ಅವನ ಜೊತೆಗೆ ಹೋಗಿ ಅವನ ಅಡಿಗೆ ಆರೈಕೆಗಳನ್ನು ನೋಡಿಕೊಳ್ಳುವುದಾಗಿ ಹಠ ಹಿಡಿದಳು. ಸುಬ್ಬಣ್ಣನವರಿಗೆ ಇದೊಂದು ನುಂಗಲಾರದ ತುತ್ತಾಗಿತ್ತು. ಆದರೆ ಈ ದೊಡ್ಡ ಸಮಸ್ಯೆ ಅತ್ಯಂತ ಸುಲಭವಾಗಿಯೇ ಬಗೆಹರಿಯಿತು. ಸುಬ್ಬಣ್ಣನವರ ಭಾವ ಸುಬ್ಬರಾಯರು ತಮ್ಮ ಮಗ ತಿರುಮಲರಾಯನನ್ನು ಚಿತ್ರದುರ್ಗದ ಹೈಸ್ಕೂಲಿಗೆ ಸೇರಿಸಬೇಕೆಂದು ಬಯಸಿದರು. ಅವರು ಮೂರು ಹಳ್ಳಿಗಳ ಶಾನುಭೋಗರು, ಸಾಕಷ್ಟು ಶ್ರೀಮಂತರು. ಚಿತ್ರದುರ್ಗದಲ್ಲಿ ಮನೆ ಮಾಡಿ ಮಗನನ್ನು ಓದಿಸಲು ಸಿದ್ಧರಾಗಿದ್ದರು. ಆದರೆ ಇದ್ದ ಒಬ್ಬನೇ ಮಗನನ್ನು ಒಂಟಿಯಾಗಿ ಬಿಡಲು ಅವರ ಮನಸ್ಸು ಹಿಂಜರಿಯುತ್ತಿತ್ತು. ಅವರು ಏನು ಮಾಡಬೇಕೆಂದು ಚಿಂತಾಮಗ್ನರಾಗಿದ್ದಾಗ ವೆಂಕಣ್ಣಯ್ಯನು ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಹೈಸ್ಕೂಲಿಗೆ ಸೇರಲು ಸಿದ್ಧನಾಗಿರುವ ಸಂಗತಿ ತಿಳಿದು ಬಂತು. ಒಡನೆಯೇ ಅವರು ಸುಬ್ಬಣ್ಣನವರಿಗೆ ಪತ್ರ ಬರೆದು ವೆಂಕಣ್ಣಯ್ಯನನ್ನು ತಮ್ಮ ಮಗನ ಜೊತೆಗೆ ಬಿಡಬೇಕೆಂದು ಕೇಳಿಕೊಂಡರು. ಇದರಿಂದ ಸುಬ್ಬಣ್ಣನವರ ನವರು ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿದ್ದಂತಾಯಿತು. ಅವರು ಸಂತೋಷದಿಂದ ಒಪ್ಪಿಕೊಂಡರು. ಸುಬ್ಬರಾಯರು ಚಿತ್ರದುರ್ಗದಲ್ಲಿ ಪುಟ್ಟದೊಂದು ಮನೆಯನ್ನು ಒಂದು ರೂಪಾಯಿಗೆ ಬಾಡಿಗೆಗೆ ತೆಗೆದುಕೊಂಡರು. ಸಕಲ ಸಂಭಾರಗಳಿಂದ ಅದನ್ನು ಸಜ್ಜುಗೊಳಿಸಿದರು. ಅಜ್ಜಿ ಹನುಮಕ್ಕಮ್ಮ ಮೊಮ್ಮಗನನ್ನು ಕರೆದುಕೊಂಡು ಬಂದು ಆ ಮನೆಯ ಯಜಮಾನಿ ಆದಳು. ಆಕೆಯ ಆರೋಗ್ಯ ಅಷ್ಟೇನು ತೃಪ್ತಿಕರವಾಗಿರಲಿಲ್ಲ. ಮೂರು ತಿಂಗಳು ತುಂಬುವಷ್ಟರಲ್ಲಿ ಆಕೆ ಹಾಸಿಗೆ ಹಿಡಿದು ತಳುಕಿಗೆ ಹಿಂದಿರುಗಬೇಕಾಯಿತು. ಚಿತ್ರದುರ್ಗದಲ್ಲಿ ಭಾವ ಮೈದುನರಿಬ್ಬರೇ ಅಡಿಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಇರುವಂತಾಯಿತು. ವೆಂಕಣ್ಣಯ್ಯನಿಗೆ ಹೈಸ್ಕೂಲ್ ವಿದ್ಯಾಭ್ಯಾಸಕ್ಕೂ ಒಬ್ಬ ಸಿಕ್ಕಿದಂತಾಯಿತು. ಆದರೆ ಚಳ್ಳಕೆರೆಯ ಆ ಭಾವನಿಗೂ ಚಿತ್ರದುರ್ಗದ ಈ ಭಾವನಿಗೂ ಅಜಗಜಾಂತರ ವ್ಯತ್ಯಾಸ.
ಭಾವ ಮೈದುನರಿಬ್ಬರು ಸ್ವಲ್ಪ ಹೆಚ್ಚು ಕಡಿಮೆ ಒಂದೇ ಸ್ವಭಾವದವರು. ಆದ್ದರಿಂದ ಈ ಇಬ್ಬರು ಹಾಲು ನೀರಿನಂತೆ ಬೆರೆದು ಒಂದಾಗಿ ಹೋದರು. ವೆಂಕಣ್ಣಯ್ಯನಿಗೆ ಅಡಿಗೆ ಮಾಡಲು ಬಾರದು. ಆತ ಕಸಮುಸರೆ ಮಾಡಿ ಭಾವನಿಗೆ ಅಡಿ ಮಾ ಅಡಿಗೆ ಮಾಡಲು ಅಣಿ ಮಾಡಿಕೊಡುವನು. ತಿರುಮಲರಾಯ ರಸಕವಳವನ್ನು ಸಿದ್ಧಪಡಿಸುವನು. ಇಬ್ಬರು ಜೊತೆಯಲ್ಲಿ ಕುಳಿತು ಪರಸ್ಪರ ಉಪಚಾರ ಮಾಡುತ್ತಾ ಊಟ ಮಾಡುವರು. ಜೊತೆ ಜೊತೆಯಾಗಿಯೇ ಶಾಲೆಗೆ ಹೋಗುವರು. ಅಲ್ಲಿಯೂ ಅಕ್ಕಪಕ್ಕದಲ್ಲಿ ಕುಳಿತು ಪಾಠ ಕೇಳುವರು. ಅವರಿಬ್ಬರಿಗೂ ಆಟ ಪಾಠಗಳಲ್ಲಿ ಆಸಕ್ತಿ ಇರಲಿಲ್ಲ. ಶಾಲೆ ಮುಗಿದೊಡನೆಯೇ ನೇರವಾಗಿ ಮನೆಗೆ ಬಂದು ಊರಿಂದ ತಂದ ಅವಲಕ್ಕಿಯನ್ನು ಅರಳಿಟ್ಟನ್ನು ತಿಂದು ಬೆಟ್ಟದ ಕಡೆ ಹೋಗಿ ತಿರುಗಾಡಿಕೊಂಡು ಬರುವರು. ಕತ್ತಲೆಯಾಗುತ್ತಲೇ ದೀಪವನ್ನು ಹಚ್ಚಿಕೊಂಡು ಸಂಧ್ಯಾವಂದನೆ ಮಾಡಿ ಮುಗಿಸಿ ಊಟ ಮಾಡುವರು. ಆಮೇಲೆ ಓದು. ಇದ್ದದ್ದರಲ್ಲಿ ಇದೊಂದರಲ್ಲಿ ಮಾತ್ರ ಭಾವಮೈದುನರು ಉತ್ತರ ಧ್ರುವ. ವೆಂಕಣ್ಣಯ್ಯ ಶುದ್ಧ ಸೋಂಬೇರಿ. ಹಾಸಿಗೆಯಲ್ಲಿ ಬಿದ್ದುಕೊಂಡು, ಭಾವ ನೀನು ಗಟ್ಟಿಯಾಗಿ ಓದು, ನಾನದನ್ನು ಕೇಳುತ್ತಿರುತ್ತೇನೆ. ನಾನು ಓದಿಕೊಳ್ಳುವುದಕ್ಕಿಂತಲೂ ನೀನು ಓದುವುದನ್ನು ಕೇಳಿದರೆ ನನಗೆ ಚೆನ್ನಾಗಿ ಮನದಟ್ಟಾಗುತ್ತದೆ ಎನ್ನುವನು. ಈ ಹೊಗಳಿಕೆಯ ಮಾತನ್ನು ಕೇಳಿ ಹಿರಿ ಹಿರಿ ಹಿಗ್ಗಿದ ಭಾವ ಪಾಠವನ್ನು ಗಟ್ಟಿಯಾಗಿ ಓದುತ್ತಾ ಹೋಗುವನು. ವೆಂಕಣ್ಣಯ್ಯ ಅದನ್ನು ಕೇಳುತ್ತಾ ಕೇಳುತ್ತಾ ಹಾಗೆಯೇ ನಿದ್ದೆ ಹೋಗುವನು. ಹೀಗೆ ದಿನಗಳು ಹುರುಳಿ ಹೋಗುತ್ತಿದ್ದವು. ವರ್ಷದ ಕೊನೆಯಲ್ಲಿ ಪರೀಕ್ಷೆ ಬಂದಾಗ ಭಾವ ಮೈದುನರಿಬ್ಬರು ಚೆನ್ನಾಗಿಯೇ ಉತ್ತರ ಬರೆದು ಬಂದರು. ಮೊದಲ ಎರಡು ವರ್ಷಗಳ ತರಗತಿ ಪರೀಕ್ಷೆಯಲ್ಲಿ ಇಬ್ಬರು ಜಯಭೇರಿ ಬಾರಿಸಿದರು. ವೆಂಕಣ್ಣಯ್ಯನಿಗೆ ಐವತ್ತು ನಂಬರ್ ಬಂದರೆ ಭಾವನಿಗೆ ನಲವತ್ತೈದು ನಂಬರ್. ಈ ವ್ಯತ್ಯಾಸವೇನು ದೊಡ್ಡದಲ್ಲ. ಆದರೆ ಮೂರನೇ ವರ್ಷದ ಪಬ್ಲಿಕ್ ಪರೀಕ್ಷೆಯಲ್ಲಿ ಮಾತ್ರ ವೆಂಕಣ್ಣಯ್ಯ ತೇರ್ಗಡೆಯಾದ. ಭಾವ ನಪಾಸಾದ. ಆತ ಮತ್ತೆ ಮತ್ತೆ ಪರೀಕ್ಷೆಗೆ ಕುಳಿತನಾದರೂ ಆ ಹಾಳು ಹನ್ನೆರಡು ರೂಪಾಯಿ ಪರೀಕ್ಷೆಯಲ್ಲಿ ಆತ ಕೊನೆಗೂ ತೇರ್ಗಡೆ ಆಗಲಿಲ್ಲ. ಜಿಲ್ಲಾ ಕಚೇರಿಯಲ್ಲಿ ಗುಮಾಸ್ತನಾಗಿ ಸೇರಿಕೊಂಡು ಆತ ಬಾಳನ್ನೆಲ್ಲ ಸವೆಸಿದ. ಪರೀಕ್ಷೆ ಮುಗಿದೊಡನೆ ಭಾವ ಮೈದುನರಿಬ್ಬರು ತಮ್ಮ ತಮ್ಮ ಊರಿಗೆ ಹಿಂದಿರುಗಿದರು. ಮೂರು ವರ್ಷಗಳು ಕಳೆಯುವಷ್ಟರಲ್ಲಿ ವೆಂಕಣ್ಣಯ್ಯ ಅದೆಷ್ಟು ಬೆಳೆದು ಹೋಗಿದ್ದಾನೆ. ಅಜ್ಜಿ ಮೊಮ್ಮಗನನ್ನು ತಾಳೆಯ ಮರ ಎಂದು ಗೇಲಿ ಮಾಡುವಳು. ಆಗ ಲಕ್ಷ್ಮೀದೇವಮ್ಮ, ಅವನೇನು ಸಣ್ಣವನೇ, ಹದಿನೇಳು ವರ್ಷದ ಯುವಕ, ಮುಖದ ಮೇಲಿನ ಚಿಗುರು ಮೀಸೆ ಅವರ ಯೌವನವನ್ನು ಸಾರಿ ಹೇಳುತ್ತಿದೆ ಎನ್ನುವಳು. ಆಗ ಹನುಮಕ್ಕಮ್ಮ ಸುಬ್ಬಣ್ಣನಿಗೆ ಬುದ್ಧಿ ಹೇಳಿ ಮೊಮ್ಮಗನ ನಿಷೇಕ ಪ್ರಸ್ಥವನ್ನು ಮಾಡಿ ಮುಗಿಸಿದಳು. ಮರಿಮಗನನ್ನು ಕಾಣಬೇಕೆಂಬ ಆಕೆಯ ಕನಸು ನನಸಾಗುವ ಕಾಲ ಹತ್ತಿರವಾಗುತ್ತಿದೆ. ಅದು ಆ ಮುಪ್ಪಿನ ಮುದುಕಿಯ ವಿಚಾರ ಲಹರಿ. ಆದರೆ ಸುಬ್ಬಣ್ಣನವರಿಗೆ ಮಗನನ್ನು ಮುಂದಕ್ಕೆ ಓದಿಸುವುದು ಹೇಗೆ ಎಂಬ ಯೋಚನೆ. ಮುಂದಕ್ಕೆ ಓದಬೇಕಾದರೆ ಅವನು ಬೆಂಗಳೂರಿಗೋ ಮೈಸೂರಿಗೋ ಹೋಗಬೇಕು. ಆ ಶಹರುಗಳಲ್ಲಿ ಆಗುವ ಖರ್ಚು ವೆಚ್ಚಗಳನ್ನು ಸರಿದೂಗಿಸುವುದು ಹೇಗೆ? ಮನೆಯಲ್ಲಿ ನೋಡಿದರೆ ದಿನದಿನಕ್ಕೆ ಸಂಸಾರ ಹುಲುಸಾಗಿ ಬೆಳೆಯುತ್ತಿದೆ. ವೆಂಕಣ್ಣಯ್ಯನ ತರುವಾಯ ಮತ್ತೆ ನಾಲ್ಕು ಗಂಡು ಮಕ್ಕಳು, ನಾಲ್ಕು ಮ ಹೆಣ್ಣು ಮಕ್ಕಳು ಹುಟ್ಟಿದ್ದಾರೆ. ಹಿರಿಯ ಮಗಳು ಮದುವೆಯಾಗಿ ಗಂಡನ ಮನೆ ಸೇರಿದ್ದಾಳೆ. ಮತ್ತೊಬ್ಬಳು ಮಗಳು ಮದುವೆಗೆ ಸಿದ್ಧವಾಗಿದ್ದಾಳೆ.
ಗಂಡು ಮಕ್ಕಳಿಬ್ಬರು ಶಾಲೆಗೆ ಸೇರಿದ್ದಾರೆ. ವರ್ಷ ವರ್ಷವೂ ಬಸಿರು ಬಾಣಂತಿತನಗಳು. ತಮ್ಮ ಮನೆ ನಂದಗೋಕುಲವಾಗಿರುವುದನ್ನು ಕಂಡು ಸುಬ್ಬಣ್ಣನವರಿಗಿಂತ ಅವರ ತಾಯಿಗೆ ಹಿರಿಹಿರಿ ಹಿಗ್ಗು. ಆದರೆ ಅಷ್ಟು ಜನಕ್ಕೆ ಹೊಟ್ಟೆ ಬಟ್ಟೆಗಳನ್ನು ಒದಗಿಸುವುದು ಅಷ್ಟು ಸುಲಭದ ಕೆಲಸವೇ? ಮನೆಯ ಸ್ಥಿತಿ ಹೀಗಿರುವಾಗ ಮಗನನ್ನು ಶಹರಿಗೆ ಕಳಿಸಿ ಓದಿಸುವುದೆಂದರೆ ಹುಡುಗಾಟವೇ? ಸುಬ್ಬಣ್ಣನವರು ಮುಂದೋರದ ತಲೆಯ ಮೇಲೆ ಕೈಹೊತ್ತು ಕುಳಿತಿರುವಾಗ ಇದ್ದಕ್ಕಿದ್ದಂತೆ ಅವರಿಗೆ ಶುಕ್ರ ಮಹಾದೆಸೆ ತಿರುಗಿದಂತಾಯಿತು. ಶಿವರಾಮಯ್ಯ ಎಂಬುವರೊಬ್ಬರು ಎಕ್ಸ್ಚೇಂಜ್ ಇನ್ಸ್ಪೆಕ್ಟರ್ ಆಗಿ ತಳುಕಿಗೆ ಬಂದರು. ಹೊಸಬರು ಯಾರೇ ಬಂದರೂ ಊರಿಗೆಲ್ಲ ಅಡ್ಯರೆನಿಸಿದ ಸುಬ್ಬಣ್ಣನವರ ಪರಿಚಯ ಮಾಡಿಕೊಳ್ಳುವುದು ಸಹಜವಾಗಿಯೇ ಇತ್ತು. ಶಿವರಾಮಯ್ಯನವರಿಗೂ ಅವರ ಪರಿಚಯವಾಯಿತು. ಪರಿಚಯ ಸ್ನೇಹವಾಗಿ ಬೆಳೆದು ಒಡಲೆರಡು ಹಸುವೊಂದು ಎನ್ನುವಷ್ಟು ಹತ್ತಿರವಾಯಿತು. ಸುಬ್ಬಣ್ಣನವರ ಆರ್ಥಿಕ ಸ್ಥಿತಿ ಶಿವರಾಮಯ್ಯನವರಿಗೆ ಅರ್ಥವಾಯಿತು. ಅದು ಸುಧಾರಿಸಿ ಮಗನನ್ನು ಮುಂದಕ್ಕೆ ಓದಿಸಲು ತಕ್ಕ ಅನುಕೂಲಗಳನ್ನು ಕಲ್ಪಿಸಿಕೊಡಬೇಕೆಂಬ ಭಾವನೆ ಅವರ ತಲೆಯನ್ನು ಹೊಕ್ಕಿತು. ಮುನಿಯಪ್ಪ ಚಳ್ಳಕೆರೆಯ ತಾಲೂಕಿನಲ್ಲಿ ಪ್ರಸಿದ್ಧನಾಗಿದ್ದ ಟಾಡಿ ಕಾಂಟ್ರಾಕ್ಟರ್. ಆತ ಶಿವರಾಮಯ್ಯನವರ ಅವಿಚ್ಛಿನ್ನ ಭಕ್ತ. ಶಿವರಾಮಯ್ಯನವರು ಅವನನ್ನು ಏಕಾಂತದಲ್ಲಿ ಕೂರಿಸಿಕೊಂಡು ತಮ್ಮ ಅಭಿಪ್ರಾಯವನ್ನು ಅವನಿಗೆ ತಿಳಿಸಿದರು. ತಳಕು ಹೋಬಳಿಯ ಸೇಂದಿ ವ್ಯವಹಾರದಲ್ಲಿ ಸುಬ್ಬಣ್ಣನವರನ್ನು ಪಾಲುಗಾರನನ್ನಾಗಿ ಸೇರಿಸಿಕೊಳ್ಳಲು ಅವನನ್ನು ಒಪ್ಪಿಸಿದರು. ಇದರಿಂದ ಸುಬ್ಬಣ್ಣನವರ ಆದಾಯ ಇದ್ದಕ್ಕಿದ್ದಂತೆ ಮೇಲೇರಿತು. ಅವರು ತಮ್ಮ ಇಷ್ಟ ದೈವವಾದ ಶ್ರೀರಾಮನನ್ನು ಮನದಲ್ಲಿಯೇ ಸ್ತುತಿಸುತ್ತಾ ಮಗನನ್ನು ಓದಲೆಂದು ಮೈಸೂರಿಗೆ ಬೀಳ್ಕೊಟ್ಟರು. ಧನ್ಯವಾದಗಳು.